ಡಿಫ್ರೆಂಟ್ ಆದ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂತಂದರೆ ಇಷ್ಟು ದಿನ ನನ್ನ ಬ್ಲಾಗ್ನ ನೋಡ್ತಾಯಿದ್ರಿ, ಇರಲೇ ಅದ್ರದ್ದು
ಏನಿದೆ, ಅನೇಕ ಯೂಟ್ಯೂಬ್ ಚಾನಲ್ಗಳು ಇದ್ದಾವೆ. ಕಟ್ ಮಾಡಿ.
ನೋಡೋಕ್ಕೆ ಒಂದೇ ಚಾನಲಲ್ಲಿ ಸರಿಯಾಗಿ ಇದರಲ್ಲೇ ಕಂಟಿನ್ಯೂ ಮಾಡೋಣ ಸದ್ಯಕ್ಕೆ ಅಂದ್ಕೊಂಡು. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾನು ಆರಾಮ ಇದ್ದೀನಿ ನೋಡ್ರಿ. ನೀವೆಲ್ಲರೂ ಕೂಡ ಆರಾಮಿದ್ದೀರ ಅಂತ ಅಂದ್ಕೊತೀನಿ. ಇವತ್ತೊಂದು ಡಿಫ್ರೆಂಟ್ ಆದ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂತಂದರೆ ಇಷ್ಟು ದಿನ ನನ್ನ ಬ್ಲಾಗ್ನ ನೋಡ್ತಾಯಿದ್ರಿ, ಹಾಗೆ ನನ್ನ ರೀಲ್ಸ್ನ ನೋಡ್ತಾಯಿದ್ರಿ. ಇನ್ನು ಮುಂದೆ ಬೇರೆ ಥರನ ವೀಡಿಯೋಸ್ನ ಮಾಡ್ಬೇಕು ಅಂದ್ಕೊಂಡಿದ್ದೀವಿ. ಯಾಕಂತಂದರೆ ಇನ್ನೊಬ್ರನ್ನ ನಿಮಗೆ ಪರಿಚಯ ಮಾಡಿಸ್ತೀನಿ. ಅವರು ನಾನು ಸೇರಿಬಿಟ್ಟು ವೀಡಿಯೋಸ್ನ ಮಾಡ್ಬೇಕು ಅಂದ್ಕೊಂಡಿವಿ. ಒಂದು ಒಳ್ಳೆ ಕಂಟೆಂಟ್ ತೊಗೊಂಡು ಅದ್ರ ಜೊತೆಗೆ ನಿಮಗೆ ಮನೋರಂಜನೆ ಕೊಡುವಂತಹ ಏನಂತಾರೆ ವೀಡಿಯೋಸ್ನ ಮಾಡ್ಬೇಕು ಅಂದ್ಕೊಂಡಿವಿ. ಅವ್ರನ್ನ ನಿಮಗೆ ಪರಿಚಯ ಮಾಡಿಸ್ತೀನಿ. ಯಾರು ಅಂತಂದರೆ ಫಸ್ಟ್ ನನ್ನ ಪರಿಚಯ ಮಾಡ್ಕೊಂಡ್ಬಿಡ್ತೀನಿ. ನನ್ನ ಪರಿಚಯ ಗೊತ್ತಿರ್ತದೆ, ಆದರೂ ಇನ್ನೊಂದು ಸಲ ಮಾಡ್ಕೊತೀನಿ. ನನ್ನ ಹೆಸರು ಕಮಲಾಕ್ಷಿ ಪಂಪಪತಿ ಹಿರೇಮಠ ಅಂತೇಳಿ. ಸೊ ಗೊತ್ತಿರ್ತದ, 22,000 ಜನ ನನಗೆ ಸಬ್ಸ್ಕ್ರೈಬರ್ ಅದಾರ. ಅದ್ರ ಜೊತೆಗೆ ಇನ್ನೂ ಮುಂದೆ ಒಳ್ಳೆ ಒಳ್ಳೆ ವೀಡಿಯೋಸ್ನ ಮಾಡ್ಬೇಕು ಅಂದ್ಕೊಂಡ್ವಿ. ಅದಕ್ಕೆಲ್ಲ ನಿಮ್ಮೆಲ್ಲ ಸಹಕಾರ ಸಪೋರ್ಟ್ ಬೇಕೇ ಬೇಕು. ನಿಮ್ಮ ಸಪೋರ್ಟ್ ಇದ್ದರೆ ನಾವು ಮುಂದುವರಿಯೋಕ್ಕೆ ಸಾಧ್ಯ. ಹಂಗಾಗಿ ಸೊ ಇನ್ನು ಇಷ್ಟು ದಿನವೂ ಸಪೋರ್ಟ್ ಕೊಟ್ಟಿದ್ದೀರ, ಇನ್ನು ಮುಂದೆನೂ ಹಾಗೆ ಸಪೋರ್ಟ್ ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಮೊದಲು ಅವ್ರ ಪರಿಚಯನ ಮಾಡ್ಕೊತೀನಿ, ನಾ ಪರಿಚಯ ಮಾಡಿಸ್ತೀನಿ. ಅದಾದಮೇಲೆ ಯಾವ ರೀತಿ ಕಂಟೆಂಟ್ ತೊಗೊಂಬರ್ತೀವಿ ಅನ್ನೋದನ್ನು ಅವರು ಕೂಡ ಹೇಳ್ತಾರೆ. ಯಾಕಂದರೆ ಅವ್ರದ್ದು ಒಂದು ಚಾನಲ್ ಓಪನ್ ಮಾಡ್ಬೇಕು ಅನ್ನೋದು ಅವ್ರಿಗಿತ್ತು. ಅವರು ಕೆಲ್ಸದ ನಡುವೆ ಆಗ್ತಿರ್ಲಿಲ್ಲ ಅವ್ರಿಗೆ. ಹಾಗಾಗಿ ನಾನು ಬ್ಲಾಗ್ ಅಷ್ಟೇ ಮಾಡ್ತಿದ್ದೆ. ಹಂಗಾಗಿ ಇವಾಗ ನಾವು ಯಾಕೆ ಇಬ್ಬರು ಸೇರಿ ವೀಡಿಯೋಸ್ನ ಮಾಡಬಾರ್ದು, ಇದರಲ್ಲೇ ಶೇರ್ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆಲ್ಲರ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಫಸ್ಟ್ ಅವ್ರನ್ನ ಇಂಟ್ರಡ್ಯೂಸ್ ಮಾಡೋಣ ಬರ್ರಿ. ಸೊ ಇವರೇ ನಮ್ಮ ಯಜಮಾನ್ರು. ಇವ್ರ ಹೆಸ್ರು ಇವರೇ ಹೇಳ್ತಾರೆ, ಹೇಳ್ರಿ.
ನನ್ನ ಹೆಸರು ಪಂಪಪತಿ ಹಿರೇಮಠ ಅಂತ. ಈ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ಇವತ್ತು ನಮ್ಮ ಭಾಗದಲ್ಲಿ ಮತ್ತು ನಮ್ಮ ಸುತ್ತಮುತ್ತ ಇರುವಂಥ ಪರಿಸರದ ಬಗ್ಗೆ ಆಯಿತು, ಮತ್ತು ಇವತ್ತು ಸಾಮಾಜಿಕವಾಗಿ ಏನು ಸಮಾಜಕ್ಕಾಗಿ ಸೇವೆ ಮಾಡ್ತಿದ್ದಾರೆ ಅಂಥವ್ರನ್ನ ಗುರುತಿಸಿ ಅವರಿಗಾಗಿ ಒಂದು ರೈತರಾಯಿತು ಮತ್ತು ಹೈನುಗಾರಿಕೆ ಈ ರೀತಿಯಲ್ಲಿ ಹೊರಗಡೆ ಹೋಗಿ ವಿಡಿಯೋ ಮಾಡ್ಬೇಕನ್ನೋ ಉದ್ದೇಶ ಇತ್ತು. ನಾನು ಸ್ವಂತ ಚಾನಲ್ ಮಾಡ್ಬೇಕಂತಿದ್ದೆ.
ಇವು ನಮ್ಮ ಮನೆಯವ್ರದ್ದು ಆಲ್ರೆಡಿ ಇದೆಯಲ್ಲ, ಅದ್ರ ಸಂಬಂಧ ಒಂದೇದ್ರಲ್ಲಿನೂ ನಾವು ಇಬ್ಬರು ಶೇರ್ ಮಾಡೋಣ ಅಂತ ಉದ್ದೇಶದಿಂದ ಅವ್ರ ಚಾನಲ್ ಇರ್ತದೆ. ಅದರಲ್ಲಿ ಅವ್ರು ಏನು ಅಡುಗೆದು ಮತ್ತು ಏನು ರೀಲ್ಸ್ದು ಏನಿರುತ್ತೆ ಅದು ಸಾಮಾನ್ಯವಾಗಿ ಹಾಕ್ತಾರೆ. ಈಗ ನಮ್ಮದೇನು ಹೊರಗಡೆ ಏನಿದೆಯಲ್ಲ ಇದನ್ನು ನಮ್ಮ ಫ್ರೀ ಇದ್ದಲ್ಲಿ ವಾರಕ್ಕೊಂದ್ಸರಿ ಬೇರೆ ಬೇರೆ ಕಡೆ ಹೋಗಿ ನಮ್ಮ ಸುತ್ತಮುತ್ತ ಇರುವಂಥ ಅನೇಕ ವ್ಯಾಪಾರಸ್ಥರಿದ್ದಾರೆ ಮತ್ತು ಅನೇಕ ಜನ ರೈತರಿದ್ದಾರೆ. ಅವರಲ್ಲಿರುವಂಥ ಏನು ಅವರು ಮಾಡೋ ತಂತ್ರಜ್ಞಾನಗಳು ಮತ್ತು ಅವರಲ್ಲಿರುವಂಥ ಹೊಸ ಹೊಸ ಪ್ರತಿಭೆಗಳನ್ನು ಗುರುತಿಸಿ ಅವ್ರನ್ನು ಸಮಾಜದ ಒಂದು ಬೆಳಕಿಗೆ ತರಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಭಾಗದಲ್ಲಿ ಏನಿದೆ ಅನೇಕ ಯೂಟ್ಯೂಬ್ ಚಾನಲ್ಗಳು ಇದ್ದಾವೆ. ಇನ್ನೂ ಬೇರೆ ಬೇರೆ ಕಡೆ ಇದ್ದಾವೆ, ಭಾಳ ಜನ ಮಾಡಿದ್ದಾರೆ. ನಾವು ಅದೇ ರೀತಿಯಲ್ಲಿ ನಮ್ಮ ಭಾಗದಲ್ಲಿ ನಮ್ಮ ಚಾನಲನ್ನು ಒಂದು ಉತ್ತಮಗೊಳಿಸ್ಬೇಕು ಉದ್ದೇಶದಿಂದ ಮಾಡ್ಬೇಕಂತ ಮಾಡಿದ್ವಿ. ಅದಕ್ಕಾಗಿ ನೀವೆಲ್ಲ ಒಂದು ನಿಮ್ಮೊಂದು ಸಹಕಾರ, ನಿಮ್ಮೊಂದು ಬೆಂಬಲ ಹಂಗೆ ಸದಾ ಇರಲಿ. ನಮಸ್ಕಾರ ಎಲ್ಲರಿಗೂ.
ಅವ್ರು ಹೇಳಿದರು, ಇವಾಗ ನಾವು ಹೆಣ್ಮಕ್ಳಾಗಿರೋದ್ರಿಂದ ನಾವು ಹೊರಗಡೆ ಹೋಗೋದು ಅಷ್ಟೊಂದು ಕಷ್ಟ ಆಗ್ತದೆ. ಅದ್ರಾಗ ನಾವು ಏನೋ ಅಂಗಡಿ ಐತೆ ನಮ್ಮದು, ಹೆಣ್ಮಕ್ಳು ಹೊರಗಡೆ ಹೋಗಿ ವೀಡಿಯೋಸ್ನ ಮಾಡೋಕ್ಕಾಗಂಗಿಲ್ಲ. ಸೊ ಅದೊಂದು ಇತ್ತು ನಮ್ಮ ಮನೆಯವ್ರಿಗೆ, ಮಾಡಬೇಕು ಹೊರಗಡೆ ಹೋಗಿ ಏನೆಲ್ಲ ಕೆಲವೊಂದಿಷ್ಟು ಜನ
ಸಾಹಿತ್ಯ, ಸಂಗೀತ ಏನು ಅನೇಕ ಲೋಕದಲ್ಲಿ
ಅನೇಕ ಇಲ್ಲಿ ಲೋಕಲಲ್ಲಿ ಕೆಲವೊಂದು ಪ್ರತಿಭೆಗಳು ಇರ್ತಾವೆ, ಅಂಥವ್ರನ್ನ ಗುರುತಿಸೋ ಪ್ರಯತ್ನ ಮಾಡೋದು, ಮತ್ತು ಕೆಲವೊಂದಿಷ್ಟು ಜಾಗಗಳನ್ನು ಮತ್ತು ಏನು ಐತಿಹಾಸಿಕ ಸ್ಥಳಗಳನ್ನ ತೋರ್ಸೋದಾಗಲಿ, ಇಂಥವನ್ನೆಲ್ಲ ಕೆಲವೊಂದು ಸಲ ಗಂಡು ಮಕ್ಕಳು ಜಾಸ್ತಿ ಹೋಗ್ತಿರ್ತಾರೆ, ಅಂಥವ್ರನ್ನ ಪರಿಚಯನ ಮಾಡ್ತಾರೆ ಅವರು ಕೂಡ.
ಐತಿಹಾಸಿಕ ಸ್ಥಳಗಳಿರ್ತವೆ,
ಹಾಗೆ ನಮ್ಮಿಬ್ಬರು ವೀಡಿಯೋಸ್ ಬರ್ತಾವೆ ಮತ್ತು ಎಂಟರ್ಟೈನ್ಮೆಂಟ್ ಕೂಡ ಸಿಗ್ತದೆ. ಅದ್ರ ಜೊತೆಗೆ ರೀಲ್ಸು ಎಲ್ಲನೂ ನೋಡೋಕ್ಕೆ ಒಂದೇ ಚಾನಲಲ್ಲಿ ಸದ್ಯಕ್ಕೆ ಒಂದೇ ಚಾನಲ್ ಇದರಲ್ಲೇ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂದ್ಕೊಂಡಿದ್ವಿ. ಯಾಕಂದರೆ ಇನ್ನೊಂದು ಚಾನಲ್ ಮಾಡಿ ಎರಡನ್ನೂ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ನಂದು ಇದು ಮಾನಿಟೈಸೇಷನ್ ಆನ್ ಆಗ್ಯದ, ಬಟ್ ಅಮೌಂಟ್ ಬಂದಿಲ್ಲ, ಮಾನಿಟೈಸೇಷನ್ ಆನ್ ಆಗ್ಯದಲ್ಲ. ಸೊ ಹಂಗಾಗಿ ಇದರಲ್ಲೇ ಕಂಟಿನ್ಯೂ ಮಾಡೋಣ ಸದ್ಯಕ್ಕೆ ಅಂದ್ಕೊಂಡಿದ್ದೀವಿ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾದರೂ ಚೆನ್ನಾಗಿ ರೆಸ್ಪಾನ್ಸ್ ಬಂದರೆ ಖಂಡಿತ ಅವ್ರದ್ದೇ ಒಂದು ಚಾನಲ್ ಮಾಡ್ಬೇಕು ಅಂದ್ಕೊಂಡ್ವಿ. ಅದ್ರ ಜೊತೆಗೆ ಇನ್ನೊಂದು ವಿಷಯನ ಆವಾಗಲೇ ಹೇಳ್ಬೇಕು ಅಂದ್ಕೊಂಡೆ, ನೆನಪಿಲ್ಲ ನನಗೆ, ಇವಾಗ ಹೇಳ್ತೀನಿ. ನನ್ನ ಚಾನಲ್ ವ್ಲಾಗ್ಸ್ ಅಂದರೆ ಸ್ವಪ್ನ ಲೈಫ್ ಕನ್ನಡ ವ್ಲಾಗ್ಸ್ ಅಂತ ಏನೈತಲ್ಲ, ಆ ಹೆಸ್ರನ್ನ ನಾವು ಚೇಂಜ್ ಮಾಡ್ಕೊಳ್ಬೇಕು ಅಂದ್ಕೊಂಡಿದ್ವಿ. ಯಾಕಂದರೆ ಇದರಲ್ಲಿ ಎಲ್ಲ ಕಂಟೆಂಟ್ನ ತರಬೇಕು ಅಂದ್ಕೊಂಡಿದ್ವಿ. ಮನೋರಂಜನೆ, ಅಡುಗೆ, ಹಾಗೆ ಅವ್ರು ಹೇಳ್ದಾಗೆ ಹೊರಗಿನ ಕೆಲವೊಂದು ಜಾಗಗಳನ್ನು ತೋರಿಸೋದು, ಈ ಥರ ಕಂಟೆಂಟ್ ತರ್ಬೇಕು ಅಂದ್ಕೊಂಡಿದ್ವಲ್ಲ, ಅದರ ಇದು ಎಲ್ಲನೂ ಸೇರಿ ಒಂದು ಒಳ್ಳೆಯ ಹೆಸ್ರು ಬೇಕು. ಅದ್ರ ಸಲುವಾಗಿ ಒಂದು ನಮ್ಮ ಸಬ್ಸ್ಕ್ರೈಬರ್ನ ಕೇಳೋಣ ಅಂತ, ಯಾರಾದರೂ ಒಳ್ಳೆಯ ಹೆಸ್ರು ಸಿಕ್ಕರೆ ಖಂಡಿತ ಕಮೆಂಟ್ ಮೂಲಕ ತಿಳಿಸಿ, ಆ ಹೆಸ್ರನ್ನ ಇಡ್ಬೇಕು ಅಂದ್ಕೊಂಡಿದ್ವಿ. ಏನಂತೀರಿ?
ಅದೇ ಹೆಸರನ್ನು ಇಡೋಣ.
ಖಂಡಿತ.
ಯಾವ ಉತ್ತಮವಾದಂಥ ಹೆಸರೇನು ಯಾರು ಗುರುತಿಸ್ತಾರೆ, ಈ ಎಲ್ಲ ವಿಷಯಗಳನ್ನು ಒಳಗೊಂಡಂತೆ ಆ ಒಂದು ವಿಷಯಗಳು ಒಳಗೊಂಡಂತೆ ಏನಿರ್ತದಲ್ಲ ಅವು ಅದನ್ನು ಮಾತ್ರ ನಾವು ಅದರಲ್ಲಿ ಹೆಸ್ರು ಬಂತಂದ್ರೆ ಸುಟ್ಟು ಅದಕ್ಕೆ ನಾವು ಕರೆಕ್ಟ್ ಮಾಡ್ಕೊಂಡು ಶುದ್ಧವಾದ ಹೆಸ್ರು ಇಡೋಣ.
ಅಂದರೆ ಎಲ್ಲದಕ್ಕೂ ಒಂದು ಹೊಂದ್ಕೋಬೇಕು ಅಂತ ಹೆಸರು ಬೇಕು ಅಂದ್ಕೊಂಡಿದ್ದೀವಿ. ಒಳ್ಳೆಯ ಹೆಸ್ರನ್ನ ನೀವು ಕಮೆಂಟ್ ಮೂಲಕ ತಿಳಿಸ್ರಿ. ಆ ಹೆಸ್ರನ್ನ ನಾವು ನಮ್ಮ ಚಾನಲ್ ಹೆಸ್ರಿಗೆ ಚಾನಲ್ ಹೆಸ್ರನ್ನ ಇಡ್ಬೇಕು ಅಂದ್ಕೊಂಡಿದ್ವಿ. ಖಂಡಿತ ನೀವು ಒಳ್ಳೆಯ ಹೆಸ್ರನ್ನ ಸಜೆಷನ್ ಕೊಡ್ತೀರಾ ಅಂತ ಅಂದ್ಕೊಂಡಿದ್ವಿ. ಕಮೆಂಟ್ ಮೂಲಕ ತಿಳಿಸ್ರಿ ಒಂದು ಒಳ್ಳೆಯ ಹೆಸ್ರನ್ನ. ಹಾಗೆ ಅದೇ ಹೆಸರು ಚೆನ್ನಾಗಿತ್ತಂದರೆ ಖಂಡಿತ ಅದೇ ಹೆಸರಿಟ್ಟು ನಮ್ಮ ಚಾನಲ್ನ ಇನ್ನೂ ನಿಮ್ಮೆಲ್ಲರ ಸಹಕಾರ ಸಹಾಯದಿಂದ ಮುಂದುವರ್ಸ್ಕೊಂಡು ಹೋಗೋಕ್ಕೆ ನಮ್ಮ ಕೈಲಾದಷ್ಟು ಪ್ರಯತ್ನನ ಮಾಡ್ತೀವಿ. ಇದ್ರ ಬಗ್ಗೆ ಹೇಳಿ ಏನಂತ.
ಇದ್ರ ಬಗ್ಗೆ ಏನಿಲ್ಲ, ಇಷ್ಟೇ.
ಜಾಸ್ತಿ ಮಾತಾಡಲ್ಲ ಅವರು, ಅಂದರೆ ಅವ್ರಿಗೆ ಸ್ವಲ್ಪ ಇವಾಗ ಹೊಸ್ದಾಗಲ್ಲ, ಸೊ ಜಗ್ಗಿ ಮಾತಾಡ್ತಾರೆ, ಆದರೂ ಇವಾಗ ಸ್ವಲ್ಪ ಕಡಿಮೆ. ಮುಂದಿನ ದಿನಗಳಿಗೆ ಗೊತ್ತಾಗುತ್ತೆ ಅವ್ರು ಎಷ್ಟು ಮಾತಾಡ್ತಾರಂತ. ಅದೇ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ತರೋ ಪ್ರಯತ್ನ ಮಾಡ್ತೀವಿ. ಅದಕ್ಕೆ ಆದಷ್ಟು ನಮ್ಮ ಚಾನಲ್ಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ನಿಮಗೆ ಈ ವಿಡಿಯೋನ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಆವಾಗ ನಾವು ಹಾಕೋ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರ್ತದೆ, ಆವಾಗ ನಮ್ಮ ವಿಡಿಯೋಸ್ ನೋಡ್ಬೋದು. ಹಾಗೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ನಾವಿಬ್ಬರು ಸಿಗ್ತೀವಿ, ಒಳ್ಳೊಳ್ಳೆ ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೊಳಕ್ಕೆ ಪ್ರಯತ್ನ ಮಾಡ್ತೀವಿ. ಮತ್ತು ಮುಂದೆ ಸಿಗೋಣ. ನಮಸ್ಕಾರ.
ನಮಸ್ಕಾರ ಎಲ್ಲರಿಗೆ ಅಪ್ಪ, ನಮಸ್ಕಾರ.